Auto Sarathi ಚಾನಲ್ಗೆ ನನ್ನ ಅನಂತ ನಮಸ್ಕಾರಗಳು. ಇವತ್ತು 74ನೇ ವರ್ಷದ ವಿಷ್ಣುಜಿಯವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಭಾಳ ಅದ್ಧೂರಿಯಾಗಿ ಆಚರಿಸಬೇಕು ಅಂತ ಇವತ್ತೆಲ್ಲರೂ ಸೇರಿದ್ದಾರೆ. ಆದರೆ ನಿರಾಸೆಯಿಂದ ಇವತ್ತು ಅವರ ಒಂದು ದರ್ಶನ ಸಿಗದೆ ಇವತ್ತು ಭಾಳ ಕಣ್ಣೀರು ಹಾಕ್ತಾ ಇದ್ದಾರೆ. ಕೆಟ್ಟ ಸರ್ಕಾರ ಇದೆ ಇವತ್ತು. ಆ ಕೆಟ್ಟ ಸರ್ಕಾರದಿಂದ ಆ ನೀತಿಯ ಕಾರಣದಿಂದ ಇವತ್ತು ಅಭಿಮಾನಿಗಳು ಕಣ್ಣೀರು ಹಾಕುವಂಥ ಕೆಲಸ ಆಗ್ತಾಯಿದೆ. ಯಾವುದಾವುದೋ ಊರಿಂದ ಬರ್ತಾ ಇದ್ದಾರೆ ಸ್ವಾಮಿ, ಎಷ್ಟು ದೂರದಿಂದ ಬರ್ತಾರೆ, ಹೆಣ್ಣು ಮಕ್ಕಳು ಬರ್ತಾ ಇದ್ದಾರೆ ನೋಡಿ. ಬೆಳಗಾವಿಯಿಂದ ಬಂದಿದ್ದಾರೆ, ಬೆಳಗಾವಿಯಿಂದ ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡ್ಬಂದಿದ್ದಾರೆ ಸ್ವಾಮಿ.
ಬೆಳಗಾಮಿಂದ ಬಂದಿದ್ದೀವಿ ಸರ್.
ನಿಮ್ಮ ಸರ್ಕಾರ ಹೇಳುತ್ತೆ ಹೆಣ್ಮಕ್ಳಿಗೆ ನಾವು ಮರ್ಯಾದೆ ಕೊಡ್ತೀವಿ, ಹೆಣ್ಮಕ್ಳನ್ನು ಆಗ ಮಾಡ್ತೀವಿ ಈಗ ಮಾಡ್ತೀವಿ ಅಂತ. ಇದೇನು ನಿಮ್ಮ ಸರ್ಕಾರ ಮಾಡೋದು? ಅಷ್ಟು ದೂರದಿಂದ ಬಂದಿದ್ದಾರೆ ಸ್ವಾಮಿ. ವಿಷ್ಣುಜಿಯವರ ಒಂದು ಪ್ರೀತಿ ವಿಶ್ವಾಸವನ್ನು ಇಟ್ಕೊಂಡು ಅವರ ಆಶೀರ್ವಾದ ಪಡಿಬೇಕು ಅಂತ ಬಂದಿದ್ದಾರೆ ಸ್ವಾಮಿ. ಸ್ವಲ್ಪ ಕರುಣೆ ತೋರಿಸಿ, ಕರುಣೆ ತೋರಿಸಿ ಮಾಡಿ, ಮಾಡೋಕ್ಕಾಗ್ತಿಲ್ವಾ?
ಪ್ರತಿ ವರ್ಷವೂ ಅದ್ದೂರಿಯಾಗಿ ಕಾರ್ಯಕ್ರಮ ನಡೀತಿತ್ತು, ಈ ಬಾರಿ ಯಾಕೆ ಈ ತರ ಅಡಚಣೆ ಆಗ್ತದೆ
ಪ್ರತಿ ವರ್ಷ ನಮಗೆ ಪರ್ಮಿಷನ್ ಕೊಡ್ತಾಯಿದ್ರು, ಮಾಡ್ತಾಯಿದ್ವಿ. ಆದರೆ ಈ ಸಲ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಅದನ್ನು ಸ್ಟೇ ತಂದುಬಿಟ್ರು. ಅವ್ರ ಜಮೀನು ಅವರಂತಲೇ ಆಯಿತು ಅಂತೇಳಿ ನಾವು ಒಳಗಡೆ ಹೋಗಬಾರ್ದು ಅಂತ ಹೇಳ್ಬಿಟ್ಟು, ನಮ್ಮದು ಜಮೀನು ನೀವು ಹೇಗೆ ಬರ್ತೀರಿ ಅಂತ ಹೇಳ್ಬಿಟ್ಟು. ಇದಕ್ಕೆ ನಾವು ನಿರಂತರವಾದ ಹೋರಾಟವನ್ನು ಮಾಡ್ತೀವಿ. ಸರ್ಕಾರಕ್ಕೆ ನಾವು ಎಗರೆಸ್ಟ್ ಆಗಿ ಮಾಡ್ತೀವಿ, ನಾವು ಬಿಡೋದಿಲ್ಲ. ನಾವು ಸರ್ಕಾರ ಕೇಳ್ತೀವಿ ನಾವು, ಯಾಕಂದ್ರೆ ಸರ್ಕಾರಕ್ಕೆ ಬರ್ಕೊಟ್ಟಿದ್ದಾರೆ ಅವರು. 10 ಗುಂಟೆ ಜಮೀನನ್ನು ಅವ್ರು ಸರ್ಕಾರಕ್ಕೆ ಬರ್ಕೊಟ್ಟಿದ್ದಾರೆ. ಸರ್ಕಾರ ಯಾಕೆ ಅವ್ರನ್ನ ಕರೆದು ಮಾತಾಡೋಂಥ ಇದನ್ನು ತೋರಿಸ್ತಾ ಇಲ್ಲ? ಮುಖ್ಯಮಂತ್ರಿಗಳು ಯಾಕೆ ಕೆಲಸವನ್ನು ಮಾಡ್ತಾ ಇಲ್ಲ? DC ಅವ್ರು ಮೀಟಿಂಗ್ ಕರ್ತಾರೆ, ಅವ್ರು ಬರೋದೇ ಇಲ್ಲ. ಮೊನ್ನೆ 20 ದಿವಸ ಮೀಟಿಂಗ್ ಕರೆದಿದ್ರು, ಬಂದಿಲ್ಲ. ಬಂದು ಹೇಳ್ಬೋದಾಗಿತ್ತಲ್ಲ, ನಂದು ಈ ಥರ ಇದೆ ಅಂತ ಹೇಳ್ಬೋದಾಗಿತ್ತಲ್ಲ, ಯಾಕೆ ಹೇಳಲಿಲ್ಲ ರೀ?
ಸರ್? ಇದು dr.vishnuvardhan ಅವರು ಒಂದು ಕನ್ನಡ ಚಿತ್ರರಂಗದ ಒಂದು ಧೀಮಂತ ನಟ. ಅವ್ರಿಗೆ ಈ ಕೆಲವು ಈ ಬೇರೆ ಯಾವ ಚಿತ್ರನಟರು ಯಾಕೆ ಸಹಾಯ ಮಾಡ್ತಿಲ್ಲ? ಈ ಸಮಯದಲ್ಲಿ ಅವ್ರು ಬರ್ಬೇಕಲ್ವಾ? ಯಾರು ಒಬ್ಬರಾದ್ರೂ ಬರ್ತಾ ಇಲ್ಲ. ಏನು ಸರ್ ಇದ್ರ ಕಾರಣ?
ಸರ್? ಇವರೆಲ್ಲ ಏನು ಗೊತ್ತಾ ಸರ್, ಅವ್ರು ಇರುವಾಗ ಯೂಸ್ ಮಾಡ್ಕೊಂಡ್ರು, ಅವ್ರು ಇಲ್ವಲ್ಲ ಇವಾಗ, ನಾವು ಯಾಕೆ ಹೋಗೋಣ ಅಂತ ಅವರಿಗೆ. ನಾವು ಇದಿಷ್ಟು
ಅಂದ್ರೆ ಅವರು ಚಿತ್ರರಂಗಕ್ಕೆ ಸೇವೆ ಮಾಡಿಲ್ವಾ? ಕನ್ನಡ ಚಿತ್ರರಂಗಕ್ಕೆ ಸೇವೆ ಮಾಡಿಲ್ವಾ?
ಅದನ್ನು ತಿಳ್ಕೊಬೇಕು. ಅವರು ಚಿತ್ರರಂಗ ಸೇವೆ ಮಾಡಿದಾರೋ ಇಲ್ಲೋ ಅಂತ ಅವ್ರು ತಿಳ್ಕೊಬೇಕು.
ಯಾರು ತಿಳಿಸ್ಬೇಕು ಸರ್? ಯಾರು ತಿಳಿಸ್ಬೇಕು
ಅವ್ರು ತಿಳ್ಕೊಬೇಕು, ಯಾರ್ಯಾರಿದ್ದಾರೋ ಎಲ್ಲ ಕನ್ನಡ ಚಿತ್ರರಂಗದವ್ರು ತಿಳ್ಕೊಬೇಕು, ಏನು ಮಾಡಿದಾರೆ ಅಂತ ತಿಳ್ಕೊಬೇಕು. ಅವ್ರು ಇರುವಾಗ ಯೂಸ್ ಮಾಡ್ಕೊಂಡ್ರು, ಅವ್ರು ಹೋದ್ಮೇಲೆ ಯಾರೂ ಏನೂ ಮಾಡಲಿಲ್ಲ.
ಅವ್ರ ಹೆಸರು ಹೇಳಿ ಒಳ್ಳೆ ಸಂಪಾದನೆ
ಯಾರು ಹೆಸರು ಎತ್ತಿದ್ರೆ ಹಿಂದೆ ಹೋಗ್ಬಿಡ್ತಾರೆ, ಯಾಕೆ ಹಿಂದೆ ಹೋಗ್ತಾರೆ ಅಂತ ಗೊತ್ತಿಲ್ಲ. ಆದರೆ ಅಭಿಮಾನಿಗಳು ಅವತ್ತಿಂದ ಇವತ್ತವರೆಗೂ ಹಿಂದೆ ಸರಿ ಅಂತ ಪ್ರಶ್ನೆಯನ್ನು ಮಾಡಿಲ್ಲ, ಮುಂದೆ ನುಗ್ತಾ ಇದ್ದಾರೆ, ಇನ್ನೂ ಮುಂದೆ ನುಗ್ತಾರೆ.
ಸರ್? ಪ್ರತಿ ವರ್ಷ ಇದೇ ಆಗ್ತಾ ಇದೆ, ಇದಕ್ಕೊಂದು ಕೊನೆ ಇಲ್ವಾ? ಒಂದು ಕೊನೆ.
ಕೊನೆಗೆ ಸರ್ಕಾರ ಆದಷ್ಟು ಬೇಗ ಇದಕ್ಕೆ ಒಂದು ಸರ್ಕಾರ
ಎಷ್ಟು ಸರ್ಕಾರ ಸರ್? ಪ್ರತಿ ಸತಿ ಬರ್ತಾನೆ ಇದೆ ಸರ್ಕಾರ, ಹೋಗ್ತಾನೆ ಇದೆ ಸರ್ಕಾರ.
ನಮ್ಮ ಮುಖ್ಯಮಂತ್ರಿಗಳಿಗೆ ಧೈರ್ಯನೇ ಇಲ್ಲ ರೀ. ನಮ್ಮ ಮುಖ್ಯಮಂತ್ರಿಗಳಿಗಿಲ್ಲ.
ಅವ್ರಿಗೆ ಭಯ ಸರ್,
ಮುಖ್ಯಮಂತ್ರಿಗಳೇನು ಭಯ ಅವ್ರಿಗೆ ಅನಿಸುತ್ತೆ. ಕೇಳಿದ್ರೆ ನಾವು ಮೈಸೂರಿನಲ್ಲಿ ಮಾಡಿದ್ದೀವಿ, ಮೈಸೂರಿನಲ್ಲಿ ಮಾಡಿ ಇಲ್ಲಿ ಯಾಕ್ರಿ ಮಾಡಿದ್ರಿ ಹಾಗಾರೆ?
ಅವ್ರಿಗೆ ಭಯ.
ಅಭಿಮಾನ್ ಸ್ಟುಡಿಯೋದಲ್ಲಿ ಸ್ಟಾರ್ಟಿಂಗ್ಲಿ ಯಾಕ್ರಿ ಮಾಡಿದ್ರಿ? 2009ರಲ್ಲಿ ಇಲ್ಲಿ ಯಾಕ್ರಿ ಕರ್ಕೊಂಡು ಬಂದ್ರಿ? ಮೈಸೂರಿಗೆ ಹೋಗ್ಬೋದಾಗಿತ್ತಲ್ರಿ.
ಯಡಿಯೂರಪ್ಪ ಕೊಡ್ಸಿ
ಆವಾಗ ಏನ್ರಿ ಮಾಡ್ತಾಯಿದ್ರಿ?
ಯಡಿಯೂರಪ್ಪ ಸರ್ಕಾರನೋ ಯಾರ ಸರ್ಕಾರನೋ, ಸರ್ಕಾರ ಸರ್ಕಾರ ತಾನೇ ಮಾಡ್ಬೇಕಲ್ರಿ.
ಹೌದು, ಸರ್ಕಾರ ಜನಗಳ ಸರ್ಕಾರ ಸರ್.
ಜನಗಳ ಸರ್ಕಾರ, ನಾವು ಓಟ್ ಹಾಕಿ ಅವ್ರಿಗೆ ಗೆದ್ದಿದ್ದು, ಅವರು ಗೊತ್ತಾಗಲ್ವ? ಅಷ್ಟು ಗೊತ್ತಾಗಲ್ವಾ? ಅದನ್ನ ಮಾಡೋಕ್ಕಾಗಲ್ವ ಅವರಿಗೆ?
ಬೇರೆ ಚಲನಚಿತ್ರ ನಟರು ಮೈಕ್ ಸಿಕ್ಕಿದಾಗ ದೊಡ್ಡದಾಗಿ ಭಾಷಣ ಮಾಡ್ತಾರೆ, ವಿಷ್ಣುವರ್ಧನ್ ಬಗ್ಗೆ ಮಾತಾಡ್ತಾರೆ. ಆದ್ರೆ ಈ ಸಮಯದಲ್ಲಿ ಬಂದು ಸ್ಪಂದಿಸಬೇಕು ಅನ್ನೋ ಒಂದು ಸೌಜನ್ಯ ಯಾರಿಗೂ ಇಲ್ಲ.
ಬರಲ್ಲ ಸರ್, ಬರಲ್ಲ.
ಅವ್ರಿಗೆ ಹೆಸರು ಬೇಕಲ್ಲ, ಅದಕ್ಕೆ ಹೆಸರು ಮಾಡ್ತಾ ಇರ್ತಾರೆ. ಅವ್ರಿಗೆ ಹೆಸರು ಬೇಕು.
ಇವಾಗ ಹೆಸರಾಯ್ತು.
ಆ ವಿಷ್ಣುವರ್ಧನ್ ಜೊತೆಗೆ ನಾವಿದ್ವಿ ಅನ್ನೋದು ತಿಳ್ಕೋಬೇಕು.
ಇವಾಗ
ಇಂಥ ದಿನಗಳಲ್ಲಿ ಬಂದು ಹೋರಾಟವನ್ನು ಮಾಡಬೇಕು. ಆವಾಗ ಗೊತ್ತಾಗತ್ತೆ ವಿಷ್ಣುಜಿಯವರು ಏನು ಅನ್ನೋದು ಗೊತ್ತಾಗತ್ತೆ. ಅದನ್ನು ಮಾಡಿ.
ಬೆಳೆದ್ಬಿಟ್ರು ಸರ್ ಎಲ್ಲ, ಅದಕ್ಕೆ ಯಾರು ಬರಲ್ಲ ಇವಾಗ.
ವಿಷ್ಣುಜಿಯವರ ಅಭಿಮಾನಿಗಳು ಪ್ರಾಣ ಕೊಡಲಿಕ್ಕೂ ಸಹ ಸಿದ್ಧರಿದ್ದಾರೆ. ಅದು ಮಾಡ್ತಾರೆ, ಆ ತ್ಯಾಗವನ್ನು ಮಾಡ್ತಾರೆ. ಯಾವತ್ತು ಶಾಂತಿಯನ್ನು ಕದಡುವಂತಹ ವಿಷ್ಣುಜಿಯವರ ಅಭಿಮಾನಿಗಳು ಯಾರೂ ಇಲ್ಲ.
ಕನ್ನಡ ಚಿತ್ರರಂಗದಲ್ಲಿ ಮಾತ್ರ ಈ ತರ ಒಂದು ಮಲ್ತಾಯಿ ಧೋರಣೆ, ಬೇರೆ ಆ ಥರ ಇಲ್ಲ ಸರ್. ಯಾಕೆಂದ್ರೆ ಇಲ್ಲಿ ಬೇರೆ ನಟರಿಗೆಲ್ಲ ತುಂಬಾ ಗೌರವ ಕೊಡ್ತಾರೆ, ಇವ್ರಿಗೆ ಮಾತ್ರ ಇದ್ದಾಗ್ಲೂ ಸಮಸ್ಯೆಗಳು, ಹೋದ್ಮೇಲೂ ಸಮಸ್ಯೆಗಳು.
ಸತ್ತಾಗಲು
ಇದಕ್ಕೆ ಕೊನೆ ಅನ್ನೋದು
ಕೊನೆ ಇಲ್ಲ, ಇವ್ರು ಕೊನೆ ಮಾಡಲ್ಲ. ಇವರಲ್ಲೇ ಒಗ್ಗಟ್ಟಿಲ್ಲ, ಇವ್ರು ಕೊನೆ ಮಾಡಲ್ಲ.
ಅಂದ್ರೆ ಅಭಿಮಾನಿಗಳು ಅಡ್ಜಸ್ಟ್ ಮಾಡ್ಕೊ ಹೋಗ್ಬೇಕು.
ಅಭಿಮಾನಿಗಳು ಅಷ್ಟೇ, ಅಭಿಮಾನಿಗಳು ಮಾಡ್ಬೇಕಿಲ್ಲಿ.
ಅಭಿಮಾನಿಗಳ ಅವ್ರು ಹಂಗೆ ಅವತ್ತು ಹಂಗೆ ಹೇಳಿರೋದು, ಶಾಂತಿಯಾಗಿ ಹೋಗಿ ಅಂತ ಹೇಳೋರಲ್ಲ.
ಹಾಂ, ಅಭಿಮಾನಿಗಳೇ ಮಾಡಬೇಕು.
ಇವತ್ತು ನಾವು ಶಾಂತಿಯಾಗಿ ಹೋಗ್ತಾ ಇದೀವಿ.
ನಾವೇ ಮಾಡ್ತೀವಿ, ನಾವು ಬಿಡಲ್ಲ. ನಿರಂತರವಾದ ಒಂದು ಹೋರಾಟವನ್ನು ಮಾಡ್ತೀವಿ, ಇಲ್ಲ ಒಂದು ಮಂದಿಯವರನ್ನು ಕಟ್ಟೆ ಕಟ್ತೀವಿ ಅನ್ನೋ ನಮ್ಮ ಭರವಸೆಯನ್ನು ನಾನು ಕೊಡ್ತಾ ಇದ್ದೇನೆ. ಬಿಡೋದಿಲ್ಲ, ಮಾಡೇ ಮಾಡ್ತೀವಿ. ಹೆಣ್ಣು ಮಕ್ಕಳಿದ್ದಾರೆ, ಹೆಣ್ಮಕ್ಳು ನಮ್ಮ ಜೊತೆಗಿದ್ದಾರೆ ಇವತ್ತಿನ ದಿವಸ. ತಾಯಂದ್ರೆ ಎಷ್ಟೊಂದು ತಾಯಂದ್ರೆ ಕಣ್ಣಲ್ಲಿ ನೀರು ಹಾಕ್ತಾ ಇದ್ದಾರೆ.
ಇನ್ನೂ ಸಾಕಷ್ಟು ಅಭಿಮಾನಿಗಳು ಬರ್ಬೇಕಿತ್ತು.
ಹೆಣ್ಮಕ್ಳು ಗೌರವ ಕೊಟ್ಟಿದೆ ನಮ್ಮ ಭಾಷೆ ಸರ್,
ಅವರು
ಎಲ್ಲ ಟಿವಿನಲ್ಲಿ ನೋಡ್ಬಿಟ್ಟು ಇಲ್ಲಿ ಬಿಡ್ತಾ ಇಲ್ಲ ಬಿಡ್ತಾ ಇಲ್ಲ ಅಂತ ಅಂದ್ಬಿಟ್ಟು ಹಬ್ಬಿಸ್ಬಿಟ್ಟು ಸರ್ ಜನಗಳು ಬರ್ತಾ ಇಲ್ಲ
ಅಪಾರವಾದಂಥ ಗೌರವವನ್ನು ಕೊಟ್ಟವರು ವಿಷ್ಣುಜಿಯವರು ಹೆಣ್ಣು ಮಕ್ಕಳಿಗೆ.
ಎಲ್ಲರಿಗೂ ಕೊಟ್ಟವ್ರೆ. ಹೆಣ್ಮಕ್ಳು ಭಾಳ ಕೊಡ್ತಾರೆ.
ಇವತ್ತು ನೀವು ಉತ್ತರ ಕರ್ನಾಟಕಕ್ಕೆ ಹೋಗಬೇಕು, ವಯಸ್ಸಾದವರು ಕೂಡ ಇವತ್ತಿನ ದಿವಸ ಕಣ್ಣಲ್ಲಿ ನೀರು ಹಾಕ್ತಾರೆ. ಅಣ್ಣ ಆ ಜಾಗದಲ್ಲಿ ಆಗಬೇಕು, ಯಾವುದೇ ಕಾರಣಕ್ಕೂ ಬೇಡಿ, ನಾವು ಬರ್ತೀವಿ ನಿಮ್ಮ ಜೊತೆಗೆ ಅಂತ ಹೇಳ್ತಾರೆ. ನಾನು ಎಷ್ಟೋ ಕಡೆಗೆ ಹೋಗಿದ್ದೇನೆ, ಕಣ್ಣಲ್ಲಿ ನೀರು ಹಾಕೊಂಡು ಹೇಳ್ತಾರೆ, ಮಾಡಬೇಕು, ಆ ಜಾಗದಲ್ಲೇ ಆಗಬೇಕು ಅಂತ.
ಸರ್. ಈ ಬಾರಿ ಪರ್ಮಿಷನ್ಗೋಸ್ಕರ ಶ್ರಮಿಸ್ಲಿಲ್ವಾ ಯಾರು?
ಇಲ್ಲ ಇಲ್ಲ, ನಾವು ನಿರಂತರವಾದ ಹೋರಾಟ ಮಾಡ್ಕೊಂಡಿದ್ದೀವಿ, ಇಷ್ಟು ಪರ್ಮಿಷನ್ ಕೊಟ್ಟಿದ್ದಾರೆ, ಇಲ್ಲಾಂದ್ರೆ ಅದು ಕೊಡ್ತಾ ಇರಲಿಲ್ಲ.
ಓಕೆ,
ಹಾಂ, ನಮ್ಮ ರಾಜುಗೌಡರು ನಿರಂತರವಾದ ಹೋರಾಟವನ್ನು ಮಾಡಿದರು. ನಿಜವಾಗ್ಲೂ ಹೇಳಬೇಕು ಅಂದ್ರೆ ನಿಜವಾಗ್ಲೂ ರಾಜುಗೌಡರವರು ಭಾಳ ಕಷ್ಟಪಟ್ಟು ಇದು ಮಾಡಿದ್ದಾರೆ. ಅವರಿಗೆ 2 ತಿಂಗಳಿಂದ ಸ್ವಲ್ಪ ಆಕ್ಸಿಡೆಂಟ್ ಆಗಿಬಿಟ್ಟು ಕಾಲು ತುಂಬ ಪ್ರಾಬ್ಲಮ್ ಆಗಿತ್ತು, ಓಡಾಡ್ಲಿಕ್ಕೆ ಕೂಡ ಆಗ್ತಾ ಇರಲಿಲ್ಲ ಅವರಿಗೆ. ಅಂಥ ಇದನ್ನಲ್ಲಿ ಕೂಡ ಅವರು DC ಅವ್ರ ಹತ್ರ ಹೋಗಿ ಪರ್ಮಿಷನ್ ತೊಗೊಂಡು ಬಂದರು. ಇವತ್ತು ನಮಗೆ ಬೆಳಗ್ಗೆ 6ರಿಂದ ಸಾಯಂಕಾಲ 6ವರೆಗೆ ಪರ್ಮಿಷನ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ಹೈಕೋರ್ಟಿನಿಂದ ಹಾಕ್ತಾರೆ ಇವರು. ಅವತ್ತೇ ಮಾಡ್ಬೋದಾಗಿತ್ತಲ್ಲ, ಅವತ್ತು ಯಾಕೆ ಮಾಡಲಿಲ್ಲ? ಅವತ್ತೇ ಮಾಡ್ಬೋದಾಗಿತ್ತಲ್ಲ, ನಿಮ್ಗೆ ನಿಯತ್ತಿದ್ರೆ ಅವತ್ತು ತೋರಿಸ್ಬೋದಾಗಿತ್ತಲ್ಲ, ಯಾಕೆ ಮಾಡಲಿಲ್ಲ?
ಹೌದು.
ಇವತ್ತು ಹಾಕ್ಬೇಕಾ ನೀವು? ಅವತ್ತಷ್ಟೇ ಅಂತ ಇಲ್ಲ ಹಾಕ್ಬೋದಾಗಿತ್ತಲ್ಲ, ಅವತ್ತು ಮಾಡಲಿಲ್ಲ. ನಮಗೊಂದು ಹೋಗಿ ಒಳಗಡೆ ಒಂದು ನಮಸ್ಕಾರ ಮಾಡೋಕಂತ ಒಂದು ಕೂಡ ಇಲ್ವಾ ನಮಗೆ ಪರ್ಮಿಷನ್ ಇಲ್ವಾ? ಅವತ್ತೇ ನೀವು ಹೇಳ್ಬೋದು, 2009ರಲ್ಲಿ ಹೇಳ್ಬೋದಾಗಿತ್ತು, ಬೇಡ ನಾವು ಕೊಡೋದಿಲ್ಲ ಈ ಜಾಗನ, ಆಗೋದಿಲ್ಲ ಅಂತ ಹೇಳ್ಬೋದಾಗಿತ್ತಲ್ಲ, ಯಾಕೆ ಕೊಟ್ರಿ ಅವತ್ತು?
ಅವತ್ತು ತರಾತ್ಪುರ ಇವರೇ ಮಾಡಿದ್ದು.
ಹೌದು, ಯಾಕೆ ಮಾಡಿದ್ರಿ? ಮಾಡಬೇಕಾಗಿತ್ತು. ಇಲ್ಲೇ ಇಲ್ಲೇ ಸರ್, ಇಲ್ಲೇ ಪಕ್ಕದಲ್ಲಿ ಕೊಟ್ಟರು ಸರ್ ಜಮೀನು.
ಸರ್, ಇದು ಸರ್ಕಾರ ಚಿಂತೆ ಮಾಡಿದ್ರೆ ಅಥವಾ ಇದು ಮಾಡಬೇಕು ಅಂತ ನಿಂತ್ಕೊಂಡ್ರೆ ಸರ್, ಅವ್ರಿಗೆ ಎಷ್ಟು ನಿಮಿಷದ ಕೆಲಸ ಸರ್ ಇದು?
ಸರ್ಕಾರ ಮನಸ್ಸು ಮಾಡಿದ್ರೆ, ಮುಖ್ಯಮಂತ್ರಿಗಳು ಮನಸ್ಸು ಮಾಡಿದ್ರೆ ಕೇವಲ 5 ನಿಮಿಷ, ಕೇವಲ 5 ನಿಮಿಷದ ಕೆಲಸ. ಅದನ್ನು ಮಾಡೋದಿಲ್ಲ ಇವರು. ಯಾಕೆ ಇವ್ರಿಗೆ ಬೇಕಾಗಿಲ್ಲ, ಮಾಡೋದಿಲ್ಲ. ಈ ಬೆಂಗಳೂರಿನ ಸಂಬಂಧಪಟ್ಟಂಥ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು DK Shivakumar ಇದ್ದಾರೆ, ಅವ್ರು ಕರೆದು ಒಂದಕ್ಕೊಂದು ಮಾತಾಡ್ಬೋದಾಗಿತ್ತಲ್ವ? ಯಾಕೆ ಮಾತಾಡಲಿಲ್ಲ? ಇವಾಗಲಾರು ಕರೆದು ಮಾತಾಡಿ ಸ್ವಾಮಿ. ಉಪಮುಖ್ಯಮಂತ್ರಿಗಳೇ, ಶಿವಕುಮಾರ್ ಸಾಹೇಬ್ರೆ, ನಿಮ್ಮ ಮೇಲೆ ಒಂದು ಗೌರವವನ್ನು ಕೊಟ್ಟು ಕೇಳ್ತಾ ಇದ್ದೀನಿ ನಾನು. ಮಾಡಿ ವಿಷ್ಣುಜಿಯವ್ರಿಗೆ ಒಂದು ಗೌರವವನ್ನು ತೋರಿಸಿ, ನೀವಾದರೂ ತೋರಿಸಿ. ಇಷ್ಟು ದಿನ ಯಾವ ಸರ್ಕಾರ ಮಾಡಲಿಲ್ಲ, ನೀವಾದರೂ ಒಂದು ಗೌರವವನ್ನು ತಗೊಳ್ಳಿ.
ಸರ್, ಇಲ್ಲಿ ಒಂದು ಮುಖ್ಯವಾದ ವಿಷಯ ನಾವು ಗಮನಿಸಬೇಕಾದ್ದೇನು ಅಂದ್ರೆ, ಅಭಿಮಾನಿಗಳು ಅಥವಾ ಏನು ಪದಾಧಿಕಾರಿಗಳಿದ್ದಾರೆ, ಅವರು ಈ ಹುಟ್ಟುಹಬ್ಬದ ದಿನ ಕಾಣಿಸ್ಕೋತಾರೆ, ಮತ್ತೆ ಅವರು ಏನು ಒಂದು ವಿಧಿವಶರಾದ್ರು ಆ ದಿನ ಮಾತ್ರ ಕಾಣಿಸ್ಕೋತಾರೆ. ಈ ಬಾಕಿ ದಿನ ಯಾರು ಇದ್ರ ಬಗ್ಗೆ ಧ್ವನಿ ಎತ್ತೋದಿಲ್ಲ. ಇದೊಂದು ಆರೋಪ ಇದೆ ಅಲ್ಲ ಸರ್?
ಆರೋಪಗಳು ಸುಮ್ಮನೆ ಸುಳ್ಳು ಸರ್ ಇದು. ಅವರವರ ಜಿಲ್ಲೆಗಳಲ್ಲಿ, ಅವರವರ ತಾಲೂಕುಗಳಲ್ಲಿ ಮಾಡ್ತಾ ಇದ್ದಾರೆ. ನಾನೇ ಹೋಗಿದ್ದೀನಿ, ನಾನೇ ಸಾಕ್ಷಿ. ಭಾಳ ಅದ್ಧೂರಿಯಾಗಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ ಅವರವ್ರ ಜಿಲ್ಲೆಗೆ. ನಾನು ಹೇಳಿದ್ದೀನಿ ಅವರಿಗೆ, ನಿಮಗೆ ಅಷ್ಟೊಂದು ಹಣ ಖರ್ಚು ಮಾಡೋಕೆ ಹಾಕೊಂಡು ಬರೋಕ್ಕಾಗೋದಿಲ್ಲ, ನೀವು ಮಾಡಿ, ನಿಮ್ಮ ಊರಿನಲ್ಲಿ ಏನು ಮಾಡ್ತೀರೋ ಅದನ್ನು ಮಾಡಿ, ನನ್ನ ಕರೆ ನಾನು ಬರ್ತೀನಿ ನಿಮಗೆ ಅಂತ ನಾನು ಹೇಳಿದ್ದೀನಿ.
ಇದ್ಯಾವುದು ಮಾಧ್ಯಮದಲ್ಲಿ ಬರ್ತಾ ಇಲ್ವಲ್ಲ
ಮಾಧ್ಯಮದವ್ರು ಮಾಡ್ತಾ ಇಲ್ಲ, ಮಾಧ್ಯಮ ಮಾಡಿಲ್ಲ.
ಮಾಡ್ತಿದ್ದೇವಲ್ಲ ಸರ್.
ನಾವು ನಮ್ಮದೇ ಆದಂಥ ಡಿಸ್ಟಿಕಲ್ಲಿ ಮಾಡ್ತಾ ಇದ್ದೀವಿ.
ಅವರೊಂಥರ ಮಲ್ತಾಯ ಧೋರಣೆ
ನಾವು ಮಾಡ್ತಿದ್ದೇವೆ,
ಅದೇ ಆದ ಜಿಲ್ಲೆಗಳಲ್ಲಿ
ತೋರಿಸ್ತಾರೆ ಸರ್ ನಮಗೆ.
ಡಿಸ್ಟಿಕಲ್ಲಿ ನಾವು ಮಾಡ್ತಾ ಇದ್ದೀವಿ.
VSS ಮಾಡಿಕೊಂಡು ವಿಷ್ಣುವರ್ಧನ್
ಅದಕ್ಕೆ ಯಾರು ಅಡೆತಡೆ ಮಾಡ್ತಾ ಇದ್ದಾರೋ ಅದು ಗೊತ್ತಿಲ್ಲ.
ರಾಯಚೂರಲ್ಲಿ ಸಲ್ತಾ ಇದ್ದೀವಲ್ಲ ನಾವು.
ಅದಕ್ಕೂ ಅಡೆತಡೆಗಳು ಭಾಳಷ್ಟು, ನಮಗೆ ಅಡೆತಡೆಗಳು ಜಾಸ್ತಿ ಆಗಬಾರ್ದು ಅನ್ನೋದು ಭಾಳಷ್ಟು ಜನಕ್ಕಿದೆ, ಇಲ್ಲ ಆಗಬಾರ್ದು ಅನ್ನೋದು ಭಾಳಷ್ಟು ಜನಕ್ಕೆ.
ಇದೆ.
ಆ ಒಂದು ರೀತಿಯಿಂದ ನಮಗೆ ಈ ತೊಂದರೆ ಆಗ್ತಾ ಇದೆ. ಅದನ್ನು ಯಾರು ಮಾಡ್ತಾ ಇದ್ದೀರೋ ಇವತ್ತಿಗೆ ನಿಲ್ಲಿಸಿ, ಇನ್ನು ಮುಂದೆ ಮಾಡಬೇಡಿ.
ಹೌದು.
ಈ ಥರ ಆದ್ರೆ ಸರ್ ಮುಂದಿನ ದಿನಗಳಲ್ಲಿ ಏನು ಸರ್ ನಿಮ್ಮ
ಹೋರಾಟ, ಉಗ್ರ ಹೋರಾಟ ಮಾಡ್ತೀವಿ.
ಹೋರಾಟ, ಉಗ್ರ ಹೋರಾಟ, ಇನ್ನು ಉಗ್ರ ಹೋರಾಟ. ವಿಧಾನಸೌಧ ಚಲೋ ಇರ್ಬೋದು, ವಿಧಾನಸೌಧದಲ್ಲಿ ಸತ್ಯಾಗ್ರಹ ಮಾಡ್ತೀವಿ, ಉಪವಾಸ ಸತ್ಯಾಗ್ರಹ ಮಾಡ್ತೀವಿ, ಮುಖ್ಯಮಂತ್ರಿ ಮನೆ ಮುಂದೆ ಸತ್ಯಾಗ್ರಹ ಮಾಡ್ತೀವಿ, ಸೆಕ್ರೆಟರಿ ಅವ್ರ ಮನೆ ಮುಂದೆ ಸತ್ಯಾಗ್ರಹ ಮಾಡ್ತೀವಿ, ನಿರಂತರವಾದ ಒಂದು ಸತ್ಯಾಗ್ರಹವನ್ನು ಮಾಡ್ತೀವಿ. ಅಭಿಮಾನ್ ಸ್ಟುಡಿಯೋ ಮಾಲೀಕರ ಈ ಗೇಟ್ ಏನಿದೆ, ಈ ಗೇಟ್ ಮುಂದೆ ಕೂಡ ಸತ್ಯಾಗ್ರಹವನ್ನು ಮಾಡ್ತೀವಿ, ಸಹಸ್ರಾರು ಸಂಖ್ಯೆಯಲ್ಲಿ ಸೇರ್ತೀವಿ ಅಂತ ಹೇಳಿಕ್ಕೆ ಬಯಸ್ತಾ ಇದ್ದೇನೆ.